ಸಂಸಾರದಿಂದ ಸನ್ಯಾಸಿಯಾಗದೆ ಸಂತನಾಗು, ಇದು ಇವತ್ತಿನ ವಿಚಾರ. Reel or real life ವೇದಿಕೆಗೆ ಸ್ವಾಗತ. ಯಾಕೆ ಈ ವಿಚಾರ ಪ್ರಶ್ನೆ ಬಂತು ಅಂತ ಹೇಳಿದ್ರೆ, ನನ್ನ ಹತ್ರ ಸುಮಾರು ಹೆಣ್ಮಕ್ಳು ನನ್ನ ಗಂಡ ನನ್ನ ಬಿಟ್ಟು ಸನ್ಯಾಸಿ ಆಗೋದ್ರು, ಬಿಟ್ಟೊಟ್ಟೋದ್ರು, ಈ ರೀತಿ ಸಮಸ್ಯೆಗಳನ್ನ ಇಟ್ಕೊಂಡು ಸೂಸೈಡ್ಗೆ ಪ್ರಯತ್ನಗಳು ಪಟ್ಟಿದ್ದಾರೆ, ಜೀವನ ನಡೆಸೋಕ್ಕಾಗದೆ ಪರದಾಡ್ತಾ ಇದ್ದಾರೆ, ಹಲವಾರು ಗೊಂದಲಗಳಲ್ಲಿ ಒದ್ದಾಡ್ತಾ ಇದ್ದಾರೆ. ಹಾಗಾದರೆ ಮದುವೆ ಆದ ಗಂಡನಿಗೆ ಗೊತ್ತಿರ್ಲಿಲ್ವಾ ಮದುವೆಗಿನ್ನ ಮುಂಚೆನೆ ನಾನು ಸನ್ಯಾಸಿ ಆಗಬೇಕಾಗಿತ್ತು ಅಂತ? ಹೀಗೆ ಹಲವಾರು ಜನ ಜೀವನದ ಜಂಜಾಟ ಬೇಡಪ್ಪ, ಸಿಕ್ಕಾಪಟ್ಟೆ ದುಃಖ, ನನಗೆ ಯಾವುದೇ ಥರ ಜವಾಬ್ದಾರಿಗಳು ಮಾಡೋಕ್ಕಾಗ್ತಿಲ್ಲ ಅಂತ ಸನ್ಯಾಸತ್ವ ತಗೊಳ್ತಾ ಇದ್ದಾರೆ. ಸಂಸಾರದಲ್ಲಿ ಇದ್ಕೊಂಡೆ ಸಂತನ ಹಾಗೆ ಜೀವನ ಮಾಡಬೇಕಾಗತ್ತೆ. ಈ ರೀತಿ ಕೆಲವೊಂದು ಅನುಭವಗಳಲ್ಲಿ, ನಿಮ್ಮ ಅನುಭವಗಳಲ್ಲಿ ಗಂಡ ಜೊತೆಲಿದ್ದೂ ಕೂಡ ಸನ್ಯಾಸಿ ಥರ ಇದ್ದಾರೆ, ಅವ್ರ ಜೊತೆ ನನಗೆ ಬಾಳಕ್ಕಾಗ್ತಿಲ್ಲ, ಇವ್ರಿಗೆ ಇವನ್ ಯಾಕೆ ಮದುವೆ ಆದೆ ನಾನು, ಈ ರೀತಿ ನಿಮಗೆ ಪ್ರಶ್ನೆಗಳು ಕಾಡ್ತಾ ಇದ್ದರೆ ನಮ್ಮ Reel or Real Life ಲ್ಲಿ ಈ ವೇದಿಕೆಯಲ್ಲಿ ಕರ್ಮ ಸಿದ್ಧಾಂತಗಳಲ್ಲಿ ನಮ್ಮ ಪೂರ್ವಜರ ಪರಂಪರೆಯ ಮಾರ್ಗದರ್ಶನಗಳಲ್ಲಿ ಇದನ್ನು ಸರಿ ಮಾಡಲಿಕ್ಕೆ ನಿಖರವಾದ ಸುಲಭವಾದ ಪರಿಹಾರಗಳನ್ನ ತಿಳಿಸ್ತೀವಿ. ನಿಮ್ಮ ಮುಂದಿನ ಜೀವನದ ಕರ್ಮಗಳಲ್ಲಿ ಇದನ್ನು ಅಳವಡಿಸ್ಕೊಳ್ಳೋದ್ರಿಂದ ನೆಮ್ಮದಿಯ ಬದುಕು ನಿಮ್ಮದಾಗುತ್ತೆ. ಹಾಗೆ ಈ ರೀತಿಯ ನಿಮ್ಮ ಜೀವನದ ಅನುಭವಗಳಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ, ನೋವುಗಳಿದೆ ಅಂಥವರು ಈ ವಿಡಿಯೋ ಕೊನೆಯಲ್ಲಿ ಬರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ಮೆಸೇಜ್ ಡ್ರಾಪ್ ಮಾಡಿ ಅಥವಾ ಕಾಲ್ ಮಾಡಿ ಅಂತ ಹೇಳ್ತಾ, ನಮ್ಮ ಪೂರ್ವಜರ ಪರಂಪರೆಯ ಅಗಸ್ತ್ಯ ಮಹರ್ಷಿಗಳ ಆಶೀರ್ವಾದ, ಮೂಲ ಗುರುಗಳಾದ ಆನಂದ ತೀರ್ಥರು, ಆಧ್ಯಾತ್ಮಿಕ ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡ್ತಾ ಹಿಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.